Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾವು ಲಾಸ್ಟ್ ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ಕಾರ್ತಿಕ ಮಾಸ ಲಾಸ್ಟ್ ಕೊನೆಯ ದಿನ ಇತ್ತು. ಹಾಗಾಗಿ ಈ ದೇವರ ಅರ್ಚಕರು ನಮಗೆ ಕಾಲ್ ಮಾಡಿ ಬಾ ಅಂತ ಹೇಳಿದರು, ಹಾಗಾಗಿ ಹೋಗಿದ್ವಿ. ಸೊ ಈ ಈ ಒಂದು ಫ್ಯಾಮ್ಲಿ ಇದೆಯಲ್ಲ, ನಮಗೆ ನಮ್ಮ ಸ್ವಂತ ಫ್ಯಾಮ್ಲಿನೇ ಅಂತ ಅನಿಸುತ್ತೆ. ಅಷ್ಟೊಂದು ನಮಗೆ ಪ್ರೀತಿ ಕೊಡ್ತಾರೆ, ಬನ್ನಿ ಹೋಗಿ ಅಂತೇಳಿ. ಅಂದರೆ ತುಂಬ ಕರಿತಿರ್ತಾರೆ, ಎಲ್ಲದಕ್ಕೂ ಇನ್ವೈಟ್ ಮಾಡ್ತಾರೆ. ಸಂಡೇಗೊಮ್ಮೆ ಬಾ ಅಂತ ಹೇಳ್ತಾರೆ. ಬರಲಿಲ್ಲ ಅಂದರೆ ಸಿಟ್ಟು ಕೂಡ ಮಾಡ್ಕೋತಾರೆ. ಮತ್ತು ನಮಗೋಸ್ಕರ ಸ್ಪೆಷಲಾಗಿ ಪೂಜೆ ಎಲ್ಲ ಮಾಡ್ತಾರೆ. ಇದೆಲ್ಲ ಅಂದರೆ ತುಂಬ ಪ್ರೀತಿ ತೋರಿಸ್ತಾರೆ. ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಇನ್ವೈಟ್ ಮಾಡ್ತಾರೆ. ಸೊ ನಾವು ಹೋದರೆ ಸಾಕು, ಎಲ್ಲೇ ಇದ್ರೂ ಎಲ್ಲೇ ಇದ್ರೂ ಕೆಲಸ ಬಿಟ್ಟು ಓಡಿ ಬರ್ತಾರೆ. ನಂಗೆ ತುಂಬಾ ಖುಷಿ ಆಗತ್ತೆ, ಎಷ್ಟೊಂದು ಒಳ್ಳೆಯವರು ಅಂತ ಅನಿಸುತ್ತೆ. ಸೊ ನಮಗೋಸ್ಕರ ಅಂತ ಹೇಳಿ ಭದ್ರ ಇತ್ತೀಚೆಗೆ ಶಿವಮೊಗ್ಗ ಚಿಕ್ಕಮಗಳೂರು ಹತ್ತಿರ ಎಲ್ಲೋ ಹೋಗಿದ್ರಂತೆ ಭದ್ರಕಾಳಿ ಟೆಂಪಲ್ಗೆ. ಸೊ ಆವಾಗ ನಮಗೋಸ್ಕರ ಒಂದು ಪ್ರಸಾದ ಕೂಡ ತಂದೆ, ಕುಂಕುಮದ ಪ್ರಸಾದ. ಅದನ್ನು ನಮಗೂ ಕೊಟ್ಟು ಆಶೀರ್ವಾದ ಮಾಡಿದರು, ಚೆನ್ನಾಗಿರಿ ಅಂತ ಹೇಳಿ ಎಲ್ಲ. ಮತ್ತು ಈ ವಿಡಿಯೋ ಕಾರ್ತಿಕ ಮಾಸ ಕೊನೆಯ ದಿನ ಮುಗೀತು. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching, bye. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. Thank you for.